ನನಗಂತೂ ಗೊತ್ತಿಲ್ಲ. ನಾನಂತೂ ಬಂಡಿ ಹಬ್ಬನ ಎಲ್ಲೂ ನೋಡಿಲ್ಲ. ನಾನೇ ಫಸ್ಟ್ ಟೈಮ್ ನಮ್ಮೂರಲ್ಲಿ ನಮ್ಮ ಬಂಡಿ ಹಬ್ಬನ ನೋಡ್ತಾ ಇರೋದು. ತುಂಬ ಜನಸಂಖ್ಯೆಯಲ್ಲಿ ಜನ ಸೇರಿದರು. ಅಂದರೆ ಪ್ರತಿಯೊಂದು ಊರಿನ ಜನನೂ ಬಂದಿದ್ದರು. ಅಂದರೆ ಅಕ್ಕಪಕ್ಕದ ಊರು ಜನ ಬಂದಿದ್ದರು. ಅಂದರೆ ತುಂಬ ಬಲಿ ಕೊಡ್ತಾರೆ. ಅಂದರೆ ಇದು ಮುಂಚೆ ಯಾವುದೇ ಥರ ತೊಂದರೆ ಆಗಬಾರ್ದು ಅಂತ ಈ ಥರ ಒಂದು ಪೂಜೆನ ಮಾಡ್ತಾರೆ ನೋಡಿ.
ಯಾರು ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless.
Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Appu travelling. ನಾನು ನಿಮ್ಮ ರವಿ ಪವರ್ ಸ್ಟಾರ್. ಇವತ್ತು ನಮ್ಮೂರಲ್ಲಿ ಬಂಡಿ ಹಬ್ಬ ಇರೋದ್ರಿಂದ ಇವತ್ತು ನಮ್ಮೂರು ಫುಲ್ ಲೈಟಿಂಗ್ಸಲ್ಲಿ ತುಂಬ ತುಳುಕಾಡ್ತಾ ಇದೆ. ಎಲ್ಲಿ ನೋಡಿದರೂ ಸಹ ಲೈಟಿಂಗ್ಸ್ ಕಾಣಿಸ್ತಾ ಇದೆ. ಯಾವ ಬೀದಿ ನೋಡಿದ್ರು ಸಹ ಲೈಟಿಂಗ್ಸ್ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಲೈಟಿಂಗ್ಸ್ನ ಬಿಟ್ಟಿದ್ದಾರೆ. ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಈ ಹಬ್ಬ ಆಗಿ ಒಂದು 60-62 ವರ್ಷ ಆಗಿದೆ ಅಂತೆ. ಅಂದರೆ ಹಿರಿಯರು ಹೇಳ್ತಾ ಇರೋ ಪ್ರಕಾರ ಒಂದು 60 ವರ್ಷದ ಮೇಲೆ ಆಗಿದೆ ಈ ಹಬ್ಬ ದೊಡ್ಡ ಮಗ್ಗೆಯಲ್ಲಿ ನಡೆದು ಅಂತ. ಈಗ ಅದಾದಮೇಲೆ ಒಂದು 62 ವರ್ಷ ಆದಮೇಲೆ ಈಗ ಹಬ್ಬ ನಡೀತಾ ಇದೆ. ಯಾವ ಥರ ಎಲ್ಲ ನಡೀತಾ ಇದೆ, ಏನೆಲ್ಲ ಇರುತ್ತೆ ನೋಡ್ಕೊಂಬರೋಣ. ಏನೆಲ್ಲ ಆಚರಣೆಗಳು ಇರುತ್ತೆ, ಏನೆಲ್ಲ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ನಾನಂತೂ ಬಂಡಿ ಹಬ್ಬನ ಎಲ್ಲೂ ನೋಡಿಲ್ಲ. ನಾನೇ ಫಸ್ಟ್ ಟೈಮ್ ನಮ್ಮೂರಲ್ಲಿ ನಮ್ಮ ಬಂಡಿ ಹಬ್ಬನ ನೋಡ್ತಾ ಇರೋದು. ಬಂಡಿ ಹಬ್ಬಲ್ಲಿ ಏನೆಲ್ಲ ಇರುತ್ತೆ, ಏನೆಲ್ಲ ಮಾಡ್ತಾರೆ ನೋಡ್ತಾ ಹೋಗೋಣ. ಯಾವ ಥರ ಏನೇನು ಶಾಸ್ತ್ರಗಳಿರುತ್ತೆ, ಏನೆಲ್ಲ ಸೆಲೆಬ್ರೇಷನ್ ಇರುತ್ತೆ, ಪ್ರತಿಯೊಂದನ್ನು ಸಹ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ನೋಡೋಣ, ನಮ್ಮ ದೊಡ್ಡ ಮಗ್ಗಿಯ ನಮ್ಮ ಬಂಡಿ ಹಬ್ಬ ಯಾವ ಥರ ಇರುತ್ತೆ, ಪ್ರತಿಯೊಂದು ಕಂಪ್ಲೀಟ್ ವಿಡಿಯೋ ನಿಮಗಾಗಿ ನೋಡ್ತಾ ಹೋಗೋಣ ಬನ್ನಿ.
ಪ್ರತಿಯೊಂದೂ ಸಹ ಎಲ್ಲನೂ ರೆಡಿ ಮಾಡಿಕೊಂಡು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರು. 9:30ಯ ನಂತರ ಗಾಡಿನ ಎಳಿಬೇಕಾಗಿತ್ತು, ಅಂದರೆ ಆ ತೇರನ್ನು ಎಳಿಬೇಕಾಗಿತ್ತು. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಸಹ ಕಾಯ್ತಾ ಇದ್ರು. ತುಂಬ ಅಂದರೆ ತುಂಬ ಜನಸಂಖ್ಯೆಯಲ್ಲಿ ಜನ ಸೇರಿದ್ರು. ಅಂದರೆ ಪ್ರತಿಯೊಂದು ಊರಿನ ಜನನೂ ಬಂದಿದ್ರು. ಅಂದರೆ ಅಕ್ಕಪಕ್ಕದ ಊರು ಜನ ಬಂದಿದ್ರು. ಅಂದರೆ ತುಂಬ ವರ್ಷಗಳ ನಂತರ ಬಂಡಿ ಹಬ್ಬ ಆಗ್ತಿರೋದ್ರಿಂದ ತುಂಬ ಅಂದರೆ ತುಂಬ ಜನ ಬಂದಿದ್ರು. ಆ ಟಮಟೆ ಸೌಂಡಿಗೆ ಎಲ್ಲರೂ ಕುಣಿದು ಕುಪ್ಪಳಿಸ್ತಾ ಇದ್ರು ಮಾತ್ರ. ಅದು ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಆ ಕಡೆ ನೋಡ್ತಾ ಇದ್ರೆ ಪಟಾಕಿ ಸೌಂಡು, ಈ ಕಡೆ ಟಮಟೆ ಸೌಂಡು, ಎಲ್ಲರೂ ಕುಣಿದು ಕುಪ್ಪಳಿಸ್ತಾ ಇದ್ರು. ನೋಡೋದಕ್ಕೆ ತುಂಬಾ ತುಂಬ ಖುಷಿ ಆಗ್ತಾ ಇತ್ತು ಮಾತ್ರ. ಹಾಗೆ ಟೈಮ್ ಹೋಗ್ತಾ ಇರೋದ್ರಿಂದ 9:30 ಆಗ್ತಾ ಇತ್ತು. 9:30 ನಂತರ ಆ ಬಂಡಿಯನ್ನು ಎಳಿಬೇಕಾಗಿರೋದ್ರಿಂದ ಎಲ್ಲರೂ ಅಲ್ಲಿಗೆ ಬಂದು ನಿಂತಿದ್ರು. ಅಂದರೆ ತುಂಬ ಜನ ತಳ್ಳಾಡ್ತಾ ಇದ್ರು, ಎಲ್ಲ ನುಗ್ಗು ನುಗ್ಗಲು ಆ ಕಡೆ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆಯೇ ಆಡನ್ನ ಬಲಿ ಕೊಡಬೇಕಿತ್ತು. ಅಂದರೆ ಆಡನ್ನ ಬಲಿ ಕೊಟ್ಟು ನಂತರ ಆ ಬಂಡಿನ ಎಳಿಬೇಕಾಗಿರೋದ್ರಿಂದ ಎಲ್ಲರೂ ಸಹ ನುಗ್ಗು ನುಗ್ಗಲು, ಅಂದರೆ ನೋಡೋದಕ್ಕೆ ಅಂದರೆ ಫಸ್ಟ್ ಟೈಮ್ ಅಲ್ಲ, ತುಂಬ ವರ್ಷಗಳ ನಂತರ ಆಗ್ತಾ ಇರೋದ್ರಿಂದ ಎಲ್ಲರೂ ನೋಡಬೇಕಾಗಿರೋದ್ರಿಂದ ಎಲ್ಲರೂ ಸಹ ತಳ್ಳಾಡ್ತಾ ಇದ್ರು.
ನನಗೂ ಟೈಮ್ ಆಗಿರೋದ್ರಿಂದ ಇನ್ನೇನು ಬಲಿ ಕೊಡಬೇಕು, ಇನ್ನೆಲ್ಲ ನೋಡಿ ಯಾವ ಥರ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಬಲಿ ಕೊಡೋದಕ್ಕೆ. ಇನ್ನೆಲ್ಲ ಪೂಜೆ ಮಾಡಿ ಎಲ್ಲ ಆಗಿ ಇನ್ನೇನು ಬಲಿ ಕೊಡ್ತಾರೆ. ಅಂದರೆ ಇದು ಮುಂಚೆ ಯಾವುದೇ ಥರ ತೊಂದರೆ ಆಗಬಾರ್ದು ಅಂತ ಈ ಥರ ಒಂದು ಪೂಜೆನ ಮಾಡ್ತಾರೆ ನೋಡಿ. ಅಲ್ಲೇ ಇಳಿಸ್ಕೊಂಡಿದ್ದಾರೆ. ಇನ್ನೇನು ಪೂಜೆ ಮಾಡಿ ಇದಾಗಿದ ತಕ್ಷಣ ಬಲಿ ಕೊಡ್ತಾರೆ. ನೋಡಿ, ಎಲ್ಲರೂ ಎಷ್ಟು ವೆಯ್ಟ್ ಮಾಡ್ತಾ ಇದ್ದಾರೆ ಅಂದರೆ ಆ ಬಲಿ ಕೊಡೋದಕ್ಕೆ. ಬಲಿ ಕೊಟ್ಟಾದಮೇಲೆ ತೇರನ್ನ ಎಳಿತಾರಲ್ಲ, ಅದನ್ನ ನೋಡೋದಕ್ಕೆ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ನೋಡಿ, ಆಮೇಲೆ ತುಂಬಾ ರಶ್ ಆಗ್ತಾನೆ ಹೋಯಿತು. ನೋಡಿ, ಎಷ್ಟೊಂದು ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಪೂಜೆ ಇದು ಎಲ್ಲ ಮುಗೀತು, ಈಗ ಬಲಿ ಕೊಡೋ ಟೈಮ್ ಬಂತು. ಇದು ನೋಡಿ, ಯಾವ ಥರ ಬಲಿ ಕೊಡ್ತಾರೆ ಅನ್ನೋದನ್ನ ತೋರಿಸ್ತೀನಿ ನೋಡಿ ಹಂಗೇನೆ.
ಸಾಕ್ ಬಾ ನಮ್ಗೆ, ನಮಗೆ ಸಾಕ್ ಬಾ.